ಸೊ ಕತೆ ಕೇಳಿದಾಗಲೇ ಇವರಿಬ್ಬರು ಒಪ್ಕೊಂಡಿರೋದು. ಆ ಕತೆ ಆಗಿರ್ಬೋದು, ನರೇಷನ್ನ ನಾವು ಹೇಳ್ಕೊ ಸಿನಿಮಾ ಹೇಳೋಕೆ ಹೊರಟಿರೋ ಸ್ಟೈಲ್ ಆಗಿರ್ಬೋದು, ಸೊ ಅದಾದಮೇಲೆ ಸಿನಿಮಾದಲ್ಲಿರೋ ಸಾಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಅಂದರೆ ಒಂದು ನ್ಯೂ ಸ್ಟೈಲ್ ಲವ್ ಸ್ಟೋರಿನ ಮಾಸ್ ವಿತ್ ಕ್ಲಾಸ್ ಆಗಿ ಹೆಂಗೆ ಹೇಳ್ಬೋದು ಅನ್ನೋದಕ್ಕೆ ಸೊ BhuvanamGaganam ಒಂದು ಅಂದರೆ ಒಂದು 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 ಇದು ಆಗುತ್ತೆ, ಅಂದರೆ ಒಂದು ಎಕ್ಸಾಂಪಲ್ ಥರ ಇರುತ್ತೆ ಅಂತ ನನ್ನ ಬಲವಾದ ನಂಬಿಕೆ ಇದೆ ಈ ಸಿನಿಮಾದಲ್ಲಿ.
ಏನು ಹೇಳಕ್
ಸರ್, ಅದು ಆನ್ ಸ್ಕ್ರೀನಲ್ಲಿ ನೋಡಿದ <laughs> ನೋಡಿದಾಗಲೇ ಗೊತ್ತಾಗುತ್ತೆ ಹಂಡ್ರೆಡ್ ಪರ್ಸೆಂಟು.
ನೋಡೇ ಮಾಡ್ತೀವಿ, ಬಟ್ ಏನು ಜಿಸ್ಟ್ ಏನು ಈ ಪಿಕ್ಚರ್ BhuvanamGaganam ಅಂದ್ರೆ ಏನು?
ಸರ್, BhuvanamGaganam, ಈಗ ಈಗ ಭೂಮಿ ಮತ್ತು ಆಕಾಶ ಸರ್. ಭೂಮಿ ಆಕಾಶ ಅಂತ ಸೇರಿಸ್ಬೇಕಲ್ವಾ? ಸೇರಿಸ್ಬೇಕು ಅಂದರೆ ಮಧ್ಯದಲ್ಲಿ ಸೊ ತುಂಬ ಈ ಪ್ರ ನೈಸರ್ಗಿಕವಾಗಿ ಸಾಕಷ್ಟು ಮಳೆ ಬಂದು ಹೋಗುತ್ತೆ, ಮೋಡಗಳು ಬಂದು ಹೋಗುತ್ತೆ, ಇನ್ನೇನೇನೋ ಬರುತ್ತೆ. ಸೊ ಎರಡು ಕಥೆನ ಇಟ್ಕೊಂಡು ಸೊ ಎರಡು ಕಥೆಯನ್ನು ಒಂದು ಡಿಫ್ರೆನ್ಷಿಯೇಟ್ ಮಾಡಿ ಹೇಳೋಕೆ ಹೊರಟಿದ್ದೀವಿ. ಇದಕ್ಕೆ ಒಂದು ಎರಡು ಎರಡು ಕತೆ, ಅವರೇ ಸಪ್ರೇ ಸಪ್ರೇಟು, ಸೊ ಇವರೇ ಸಪ್ರೇಟ್, ಇಬ್ಬರು ಏನು ಫ್ರೆಂಡ್ಸ್ ಅಲ್ಲ ಅಥವಾ ಸಿನಿಮಾದಲ್ಲಿ ಅಥವಾ ದುಶ್ಮನ್ಗಳು ಅಲ್ಲ. ಸೊ ಬಟ್ ಹೆಂಗೆ ಸೇರ್ತಾರೆ, ಯಾಕೆ ಸೇರ್ತಾರೆ, ಯಾಕೆ ಜೊತೆಗೆ ಟ್ರಾವೆಲ್ ಮಾಡ್ತಾರೆ, ಅವ್ರು ಯಾರು, ಇವ್ರು ಯಾರು, ಒಟ್ಟು ಡೆಸ್ಟಿನೇಷನ್ ಎಲ್ಲಿಗೆ ಹೋಗ್ತಿದ್ದಾರೆ, ಸೊ ಅದೆಲ್ಲ ರಿವೀಲ್ ಆಗ್ತಾ ಹೋದರೆ ನಿಮಗೊಂದು ಬೇರೊಂದು ಇದು ತೆರೆದುಕೊಳ್ತಾ ಹೋಗುತ್ತೆ ಸಿನಿಮಾದಲ್ಲಿ. ಸಿನಿಮಾ ನಾನು ಹೇಳಿದ್ನಲ್ಲ ಸರ್, ಸುದೀರ್ಘ ಪ್ರಯಾಣ ಇದು. ನಾನು ಈಗ ಶೂಟ್ ಮಾಡಿರೋದು ಸುಮಾರು ಎಪ್ಪತ್ತೈದು ದಿನ. ಎಪ್ಪತ್ತೈದು ದಿನದಲ್ಲಿ ತುಂಬ ದೊಡ್ಡ ಪ್ರಯಾಣ ಮಾಡ್ಕೊಂಡು ಮಾಡಿಬಿಟ್ಟಿದ್ದೀವಿ ಅಲ್ಲಿಂದ. ಸೊ ಒಂದೊಳ್ಳೆ ಕಂಟೆಂಟ್, ಸೊ ಯಾವುದು ಕೂಡ ನಾವು ಸಾಂಗ್ ಮೇಲೆ ಅಥವಾ ಇಂಟ ಫೈಟ್ ಮೇಲೆ ಇಂಟ್ರಡಕ್ಷನು ಅದು ಇದು ಹೋಗ್ದೇನೆ ಕಂಟೆಂಟ್ ಮೇಲೆ ಒಂದು ಒಳ್ಳೆ ಸಿನಿಮಾನ ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಸೊ ಹೋದಾಗ ನಮಗೆ ಆ ಆ ಕತೆಗೆ ಮತ್ತು ಆ ಸ್ಕ್ರೀನ್ ಪ್ಲೇಗೆ ಸೊ ನಾವೇನು ಬರ್ಕೊಂಡಿದ್ದೀವಿ ಪ್ರತಿಯೊಂದಕ್ಕೂ ನ್ಯಾಯ ಸಲ್ಲಿಸಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ನಮಗೆ ನಂಬಿಕೆ ಇದೆ ಸಿನಿಮಾ BhuvanamGaganam ಒಂದು ಒಂದು ಅದ್ಧೂರಿ ಚಿತ್ರ ಆಗುತ್ತೆ, ಮತ್ತು ಒಂದು ಒಳ್ಳೆ ಕಂಟೆಂಟ್ ಇರೋ ಚಿತ್ರ ಆಗುತ್ತೆ, ಒಂದೊಳ್ಳೆ ಸಂದೇಶ ಇರೋ ಚಿತ್ರ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಅಂದರೆ ಫ್ಯಾಮಿಲಿ ಅಂತ ನಾವೇನು ಕರಿತೀವಿ, ಪ್ರತಿಯೊಬ್ಬರು ಥಿಯೇಟ್ರ್ ಒಳಗಡೆ ಬಂದು ಇವರಿಬ್ಬರು ಜುಗಲ್ ಬಂದಿನ ನೋಡ್ಬೋದು ಹಂಡ್ರೆಡ್ ಪರ್ಸೆಂಟ್.
ಏನು ರಿಲೀಸ್ ಪ್ಲಾನ್ ಏನು, ಎಷ್ಟಾಗಿದೆ ಇವಾಗ?
ಏನು ಸರ್?
ಪೋಸ್ಟ್ ಪ್ರೊಡಕ್ಷನ್ನು
ರಿಲೀಸ್ ಪ್ಲ್ಯಾನ್ ಏನು?
ಹಾಂ ಹಾಂ ಸರ್, ಸಿನಿಮಾ ನಾಳೆ ಫಿನಿಶು ಸರ್.
ಎಲ್ಲ ಆಗಿದೆ.
ನಾಳೆ ಕುಂಬಳಕಾಯಿ ಹೊಡಿತಾ ಇದ್ದೀವಿ, ನಾಳೆಗೆ ಸಿನಿಮಾ ಫಿನಿಶ್ ಆಗುತ್ತೆ. ಎಡಿಟಿಂಗ್ ಆಲ್ಮೋಸ್ಟ್ ಒಂದು ಹಂತದಲ್ಲಿ ಮುಗಿದೋಗಿದೆ. ಸೊ ಇನ್ನೇನು ಪೋಸ್ಟ್ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿ ಒಂದು ಫೆಬ್ರವರಿ ಅಂದರೆ ನಾನು ಅದು ಡೇಟ್ ಹೇಳೋಕೆ ಹೋಗಲ್ಲ ಸರ್, ಸದ್ಯ ಟೀಸರ್ ಅಥವಾ ಟ್ರೈಲರ್ ಮುಖಾಂತರ ಮತ್ತೆ ಒಂದು ಸಾರಿ ನಿಮ್ಮನ್ನು ಬರ್ತೀವಿ. ಅಂದರೆ ನಾವು ಏನು ಮಾಡಿದ್ದೀವಿ ಅನ್ನೋದನ್ನ ತೋರಿಸ್ಬೇಕಲ್ವ ಸುಮ್ಮನೆ ಹೇಳೋಕ್ಕಿಂತ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎದುರಿಗೆ ಬರ್ತೀವಿ ಏನು ಮಾಡಿದ್ದೀವಿ ಅಂತ. ಆವಾಗ ನಾನು ರಿಲೀಸ್ ಡೇಟು ಯಾವಾಗ ನಾವು ಬರ್ತಾ ಇದ್ದೀವಿ ಅನ್ನೋ ಪ್ರತಿಯೊಂದನ್ನು ಕೂಡ ಹೇಳ್ತೀವಿ.